ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದ ಸಾವಿಗೆ ಎಸ್ಐಟಿ ರಚನೆಯಾಗಿದೆ ಇದನ್ನ ಅಲ್ಲಿನ ಧರ್ಮದರ್ಶಿಗಳು ಸ್ವಾಗತಿಸಿದ್ದಾರೆ ತಪ್ಪಾಗಿದ್ದರೆ ಆರೋಪಿಗಳಿಗೆ ಶಿಕ್ಷೆಯಾಗಲಿ ಆದರೆ ತಪ್ಪಾಗಿಲ್ಲವೆಂದರೆ ಅಪಪ್ರಚಾರವನ್ನ ತಡೆಯಬೇಕು ಎಂದು ಮಾಜಿ ಡಿಸಿಎಂ ಈಶ್ವರಪ್ಪ ಹೇಳಿದರು ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು ಹಿಂದೂ ಸಮಾಜದ ಎಲ್ಲ ಜಾತಿಗೆ ಗುರುಗಳಿದ್ದಾರೆ ಕೆಲ ಗುರುಗಳಲ್ಲೇ ಹೊಂದಾಣಿಕೆ ಇರಲಿಲ್ಲ ಪಂಚಪೀಠದಲ್ಲಿ ಉಜ್ಜಯಿನಿ ಕಾಶಿಮಠ ಬಾಳೆಹೊನ್ನೂರು ಶ್ರೀಶೈಲ ಕೇದಾರ ಮಠ ಸೇರಿದಂತೆ ಐದು ಮಠಗಳ ಐದು ಗುಂಪಿತ್ತು ಹದಿನೈದು ವರ್ಷದಿಂದ ಇವರ ಮಠಗಳು ಹೊಂದಾಣಿಕೆ ಇರಲಿಲ್ಲ ಎಲ್ಲ ಸ್ವಾಮಿಗಳು ಒಂದಾಗುವ ಮಾತು ಕೇಳಿ ಬಂದಿದೆ ದಾವಣಗೆರೆಯಲ್ಲಿ ಒಂದಾಗಿದ್ದಾರೆ ಎಂದರು ಸರ್ಕಾರನ ಆದೇಶ ಮಾಡಿದೆ ಅಲ್ಲಿ ಸಮಿತಿಯವರು ಕೂಡ ಸ್ವಾಗತ ಮಾಡಿದ್ದಾರೆ ಇದು ಇದರ ಬಗ್ಗೆ ಚರ್ಚೆಗಳು ಮಾಡುತ್ತಾ ಅವಶ್ಯಕತೆ ಇಲ್ಲ ಏನು ತಪ್ಪಾಗಿದ್ರೆ ಕಠಿಣ ಶಿಕ್ಷೆ ಆಗಲೇಬೇಕು ತಪ್ಪಾಗಿಲ್ಲ ಅಂತಂದರೆ ಯಾರು ಬರೀ ಪ್ರಚಾರ ಮಾಡ್ತಿದ್ದಾರೋ ಅವರು ಈ ರೀತಿ ಮಾಡೋಕ್ಕೆ ಹೋಗಬಾರ್ದು ಅದಕ್ಕೆ ಗಮನ ಕೊಡಬೇಕು ಹಿಂದೂ ಸಮಾಜದ ಎಲ್ಲ ಜಾತಿಗಳಿಗೂ ಕೂಡ ಗುರುಗಳಿದ್ದಾರೆ ಆ ಗುರುಗಳಲ್ಲೇ ಹೊಂದಾಣಿಕೆಗಳು ಅನೇಕ ಜಾತಿಯಲ್ಲಿ ಇಲ್ಲ ಆದರೆ ಪಂಚಪೀಠದಲ್ಲಿ ಐದು ಪಂಚಪೀಠಗಳಿದೆ ನಿಮಗೆ ಗೊತ್ತಿದೆ ಕಾಶಿ ಶ್ರೀಶೈಲ ಕೇದಾರನಾಥ ಉಜ್ಜಯಿನಿ ಬಾಳೆಹೊನ್ನೂರು ಈ ರಂಭಾಪುರಿ ಈ ಐದು ಮಠಗಳು ಕೂಡ ಏನೋ ಕಾರಣಗಳಲ್ಲಿ ಒಂದು ಗುಂಪು ಎರಡು ಗುಂಪಾಗಿ ಒಡೆದಾಗಿತ್ತು ಹದಿನಾರು ವರ್ಷದಿಂದ ಅದು ಒಟ್ಟಿರಲಿಲ್ಲ ಭಗವಂತನ ಧೈರ್ಯದಿಂದ ನಾವು ಅನೇಕ ಐದು ಜನ ಸ್ವಾಮಿಗಳು ನಾನು ಮಾತಾಡ್ತಾ ಇದ್ದೆ ನೀವೇ ಸ್ವಾಮಿಗಳು ಇಡೀ ಸಮಾಜಕ್ಕೆ ಮಾರ್ಗದರ್ಶನ ಮಾಡೋರು ಮಾನವ ಕುಲಕ್ಕೆ ಜಯವಾಗಲಿ ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಈ ಘೋಷಣೆ ಕಟ್ಕೊಂಡು ನೀವು ಇಡೀ ಜೀವನ ಕೊಡ್ತಾ ಇದ್ದೀರಿ ನೀವು ಒಂದಾಗದಿದ್ದರೆ ಹೇಗೆ ಸ್ವಾಮೀಜಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೆ ಇಲ್ಲಪ್ಪ ಇವತ್ತಿಲ್ಲ ನಾಳೆ ಒಳ್ಳೆ ದಿನ ಬರುತ್ತೆ ನಾವು ಒಂದಾಗೆ ಆಗ್ತೀವಿ ಅನ್ನಂಥ ಮಾತಾಡ್ತಿದ್ದರು ಭಗವಂತನ ದಯದಿಂದ ನಿನ್ನೆ ಅವರಷ್ಟೂ ಜನ ಒಂದಾಗಿದ್ದಾರೆ ಹದಿನಾರು ವರ್ಷದ ನಂತರ ಅವರೆಲ್ಲ ಒಟ್ಟಾಗಿದ್ದಾರೆ ನಿನ್ನೆ ಮತ್ತು ಇವತ್ತು ಕಾರ್ಯಕ್ರಮ ದಾವಣಗೆರೆಯಲ್ಲಿ ಕೂಡ ನಡೀತಾ ಇದೆ ಈ ರೀತಿ ಒಟ್ಟಾಗಿ ಇಡೀ ಹಿಂದೂ ಸಮಾಜಕ್ಕೆ ಮಾರ್ಗದರ್ಶನ ಅವರು ಮಾಡಲಿ ಅನ್ನಂಥ ಅವರು ಮಾಡ್ತೀನಿ ಮತ್ತು ಇನ್ನೂ ಅನೇಕ ಜಾತಿಗಳಲ್ಲಿ ಇನ್ನೂ ಸ್ವಲ್ಪ ಆ ಸಾಧು ಸಂತರಲ್ಲಿ ಹೊಂದಾಣಿಕೆ ಇಲ್ಲ ಈ ರೀತಿಯಾಗಿ ಇವತ್ತೇನು ಪಂಚಪೀಠಗಳು ಒಂದಾಗಿದ್ದಾವೆ ಆ ರೀತಿ ಅದು ಮಾದರಿಯಾಗಿ ಬೇರೆಯವರು ಕೂಡ ಭಾವಿಸಿ ಅವರಲ್ಲಿದ್ದಂಥ ಸಣ್ಣ ಪುಟ್ಟ ಗೊಂದಲಗಳೇನೋ ಇದ್ದರೆ ಅದನ್ನು ಬಗೆಹರಿಸ್ಕೊಂಡು ಒಂದಾಗಿ ಇಡೀ ಹಿಂದೂ ಸಮಾಜಕ್ಕೆ ಎಲ್ಲ ಸಮಾಜದ ಸ್ವಾಮಿಗಳು ಕೂಡ ಮಾರ್ಗದರ್ಶನ